ಪುರಾಣಿಕ್ ಸರ್, ಪ್ರಕಾಶ್ ಸರ್ ಅಂಚಿದೆ. ಪುರುಷಣ್ಣೆ ಒಂಜಿ ಕೆಲವು ದಿನೊಡ್ದಿಂಚಿ ಯಾನು ಸುರೂಕಿ ಯಾನು ಅಭಿನಂದನೆ ಪನ್ಪುನು ವಿಶ್ವ ಹಿಂದೂ ಪರಿಷತ್. ಯಾಕಂದ ಕಲಾವಿದರನ್ನ ಬಂಗ ಮೋಣೆಗೆ ಬಣ್ಣ ಪಾಡುದು, ಯಕ್ಷಗಾನವಾಡು, ನಾಟಕವಾಡು, ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇತ್ತೆ ನಮ್ಮ ಅಷ್ಟೇ ಹಿಡಿದು ಉದ್ಯೋಗ ನಡತೊಂದು ಬರೊಂದೇಳು. ಕಲಾವಿದರು ದುಃಖಡುಲ್ಲೇರು, ಬೇಜಾರುಲ್ಲೇರು, ಆತಂಕ ಪ್ರತಿ ವೇದಿಕೆ ಆತಂಕ ಕೋಡಿಗೆ 10 ಗಂಟೆ ವ್ಯವಸ್ಥಾಪಕರು ಬತ್ತು ಅನ್ಪೇರು ಪೊಲೀಸ್ ಬೈದಿನಂತೆ ಮೆಲ್ಲ ಬಾತೇರು ಕಲಾವಿದ ಮೆಲ್ಲ ಬಾತೇರು ನಿಮಿಷ ಯಕ್ಷಗಾನೋಡಾವಡು ನಾಟಕೋಡಾವಡು ಮೆಲ್ಲ ಪಾತೆರ ಗುಟ್ಟ ನಾಟಕ ಆಪುಜ ಮೆಲ್ಲ ಪಾತೆರ್ಲೆ ಮೆಲ್ಲ ಪಾತೆರ್ಲೆ ಬಣ್ಣ ಬಣ್ಣದಿತ್ತೆ ಇಲ್ಲಲ್ಲ ಅವೇ ಅಭ್ಯಾಸ ಆಗ್ತದೆ. ಬಡಿದಿನಡ ಮೆಲ್ಲ ಬಂದು ಒಣಸ್ಪಾದ ಪೊಲೀಸ್ ಬೈದು. ಸಾಂಸ್ಕೃತಿಕ ವೇದಿಕೆಗೆ ಒಂಜಿ ಬಾರಿ ಮಲ್ಲ ಅಡ್ಡಿ ಆತನ ಪಂಡ ಎಂಕ್ಲೆಗ್ ಆತಂಕೋಡು ನಾಟಕ ಮಲ್ಪುನು ಒಂಜಿ ಪಾತ್ರದೊಲೈ ಪೋಯರ ಬಂಗಾತನು ನಮ್ಮ ಜಿಲ್ಲಾಡಳಿತದ ಈ ವ್ಯವಸ್ಥೆ ಒಂಜಿ ಪಾತ್ರ ಮಲ್ಪೆರೆ ಕೋಡಿಗೆ ಪಾತ್ರ ವೇದಿಕೆಗೆ ಬತ್ತನಾಡ ಕಲಾವಿದರಿಗೆ ಮಾತ್ರ ಬೇನೆ ಗೊತ್ತಾಗ್ತದೆ. ಒಂಜಿ ಪಾತ್ರ ವೇದಿಕೆಗೆ ಬಂದಾಗ ಆ ಮೀಟ್ರ್ ಸೈರಂದ ಶಬ್ದ ಕೇಳು ಬರತ್ತನ್ನ ಎನ್ನ ಪಾತ್ರ ಬೋಂಡು ಪೊಲೀಸ್ ದಡೆ ಬೋಂಡು ಎನ್ನ ಪಾತ್ರ ಕಟ್ ನಡೆ ದಯ ಬಂದಾಗ ವ್ಯವಸ್ಥಾಪಕರು ಬರ್ಪೇರ ಪದ ಬೈದೇ ಒಂಚೂರು ಫಾಸ್ಟ್ ಮಲ್ಪ ಎಂಚಿನ ಫಾಸ್ಟ್ ಮಲ್ಪ ರೈಲು ಎಂಗ್ಲು ರೈಲು ಪೋಪಿನ ರಂಗಭೂಮಿ ಅಂಚತ್ತು ಎಲ್ಲೆ ಮಲ್ಪೆರ ಮಲ್ಲ ಮಲ್ಪೆರ ಯಕ್ಷಗಾನಲ ಅಂಚಿನ ಐನು ಕಟ್ ಮಲ್ಪೆರ ಆಪಿ ತುಂಡು ಮಲ್ಪೆರ ಆಪಿ ಕಲಾವಿದರ ದಾದ ಮಂಡಿ ಯಾಪಲ ಇದ್ದ ಇನಿ ಫುಲ್ ನಾಟಕ ಆವ ಆವ 2 ಗಂಟೆದಲ್ಲಿ ಮುಗಿಪೆರೆ 10 ಗಂಟೆದಲ್ಲಿ ಮುಗಿಪೆರೆ ಬರ್ತಾರೆ ಆವ ಆವ ಸುಬ್ರಹ್ಮಣ್ಯ ದೇವಸ್ಥಾನ ಅವಲ ಅಂಚಿನ ಒಂಜಿ ಮಲ್ಲ ನಮ್ಮ ತುಳುನಾಡದ ಒಂಜಿ ದೇವಸ್ಥಾನ ಪಂಡ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಅವುಲು ಸಹ ಪೊಲೀಸ್ ಬರ್ತದೆ ನಾಲೇ ಸೀನ್ ಹಾಕಿನಿ ಎಂಕಲ್ನ ದೇವರ ದೇವ ಅವು ಮೇಕಪ್ ದೆಪ್ಪು ನಮಗೆ ಏತು ಬೇಜಾರಾಪುಂಡು ನಾನು ಆಲೋಚನೆ ಮಲ್ಪಡು ಜಿಲ್ಲಾಡಳಿತ ದಯಪನ್ನಾಗ ಕಲಾವಿದರ ಕಣ್ಣನೀರು ಯಾಪಲ ಎಡ್ಡೆ ಯಕ್ಷಗಾನಲ ಅಂಚನೆ ಉಂತನಗ ಮಲಮಲ್ಲ ವೇಷಗಳು ಬೊಕ್ಕ ಬರೋದು ಕೆಲವು ವೇಷಗಳು ಮಾತ್ರ ಪ್ರವೇಶ ಆತನ ರಂಗಸ್ಥಳಗಳು ಬೊಕ್ಕದ ವೇಷ ಬೈಜಿ ಆತ ಪೊಲೀಸ್ ಉಂತೆ ಆ ವೇದಿಕೆ ಪೂರ ವೇಷದ ಬತ್ತದೊಂಜಿ ಒಂಜಿ ಆತಂಕದ ಕ್ಷಣ ಮೋನೆ ಆ ಬಣ್ಣ ಪಾಡ್ದದು ಒಂಜಿ 4 ಗಂಟೆಗೆ ವೇಷ ಬಣ್ಣ ಕುಲ್ಲೋಡ ಆ ವೇಷ ವೇದಿಕೆಗೆ ಬೈಜಿ ಬಣ್ಣ ದೆಪ್ಪುನಗ ಆ ಕಲಾವಿದನ ಮನಸ್ಸಿಗೆ ಏತು ಬೇರೆ ನೇನು ಜಿಲ್ಲಾಡಳಿತ ತೂವಡು ಆಲೋಚನೆ ಮಾಡ್ಕೊಡು ದಯಮಲ್ತದ ಒಂದು ಎಡ್ಡೆ ಅಧಿಕಾರಿಗಳಿಗೆ ಇಂಗ್ಲೇಗೆ ಸಪ್ಲೈ ಮಾಡ್ತೀನಿ. ಒಂದು ಹೃದಯವಂತ ಅಧಿಕಾರಿ ಸಾಂಸ್ಕೃತಿಕ ಲೋಕನಂತ ಶಶಿಕುಮಾರ್ ಇದ್ದೆ ಆದರೆ ಎಂಕುನೊಟ್ಟಿಗೆ ಕುಲೊಂದು ಇಂದು ಅಧಿಕಾರಿ ಇಂದು ಹೃದಯವಂತ ಕಲಾವಿದರನ್ನ ಭಂಗ ಅಧಿಕಾರಿ.
ಕಾನೂನು ಮಾತೆರೆಗಳ ಉಂಡು, ಕಾನೂನು ದುಂಬುಲ ಇತ್ತು ಇತ್ತೆಲ್ಲ ಉಂಡು. ಅಕುಲು ಕೇನಿ ಕೊಡ್ಲೆ ಬಂತು ಎಂಕುಲು ಕಾನೂನು ಪಾಲನೆ ಮಲ್ತೊಂದಿಲ್ಲ ಮಲ್ಪುಲೆ ಏರ್ಲ ಮಲ್ಪೊಂಜಿ ಪನ್ಪುಜೆರ್ ಎಂಕುಲ್ಲ ಐಕ್ ಬದ್ಧ ಆದುಲ್ಲ. ಆಂಡ ಕಲಾವಿದರಿಗೆ ಒಂಜಿ ಸಾಂಸ್ಕೃತಿಕವಾದ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು, ನಮ್ಮ ಉತ್ಸವಗಳು, ವರ್ಷಗೊರ ಉತ್ಸವ ಆಪಿನ ಆ ಉತ್ಸಾಹನೇ ಬೇತೆ. ನಮ್ಮ ಊರ್ದ ದೇವಸ್ಥಾನದ ಒಂಜಿ ಉತ್ಸವ ಆಪಿನ ಬಣ್ಣಗ ಊರ್ದ ಜನಕ್ಕಲೇ ಒಂಜಿ ಉತ್ಸಾಹನೇ ಬೇತೆ. ಇತ್ತೆ ಆ ಉತ್ಸಾಹನೇ ಇಜ್ಜಿ. ದಾಯೆ ಸಾಂಸ್ಕೃತಿಕವಾದ ದಾಲ ಇಜ್ಜಿ, ನಡಪೆರಜ್ಜಿ. ಆ ಸುತ್ತು ಬಲಿ 38 ಸುತ್ತು 40 ಸುತ್ತು ಆ ದೇವರನ್ನ ಅವು ಚೆಂಡೆ ವಾದ್ಯೋಡು ಬೇತೆ ಬೇತೆ ರೀತಿಯ ಒಂಜಿ ವೈಭವನೇ ಬೇತೆ. ಅವು ಆಯರ ಚಾನ್ಸ್ ಐತಿ. ನಾವು ದೈವದ ಅಕುಲು ನೀನು ಮಾತೆಲ್ಲ ಬೈದಲ್ಲಿ ದೈವದ ಚಾಕಿರಿ ಮಲ್ಪುನಕುಲು ಮೋನೆ ಮಾತೆಲ್ಲ ಎಲ್ಲಿ ಆಗ್ತದೆ. ದಯಪಣ್ಣಗ ಆತಂಕ ಎಲ್ಲಂಜಿ ಕೋಲ ಆಪುಂಡ ಇಜ್ಜ, ದೈವಲೆಗ್ ಪೇರ್ ಕೊರ್ರೆ ಆಪುಂಡ ಇಜ್ಜ. ಈ ಆತಂಕದ ಕ್ಷಣ ಕಂತಿನ ಒಂದು ಏತು ಸರಿ ಏನು ಗೊತ್ತಿಜ್ಜಿ. ಶರಣನ್ನೇ ಬಾರಿ ಕೊಡ್ಪಾದ ಬಾರಿ ಸವಿಸ್ತಾರವಾದ ಬಂತೇನೆ, ಕರೆಕ್ಟಾದ ಬಂತೇನೆ. ಮಾತ ಮಾತ ಕಡೆಗಳು ಮನದಲ್ಲಿ ಸುದ್ದಿ ಒಂಜಿ ಒಂಜಿ 20 ದಿನದ ಕೊಡಿಯಲ್ ಬೈಲ್ ಅನ್ನ ಮಿತ್ರೆ ಕೊಡಿಯಲ್ ಬೈಲ್ ಪಂಡೇರು ಇಂಚ ಇಂಚ ಒಂಜಿ ವ್ಯವಸ್ಥೆ ಉಂಡು, ಶೋ ಬುಕ್ಕ ಬಂದ ಅಂದು ಬುಕ್ಕ ಬಂದ ದಾದ ಮಲ್ಪು ಬಾರಿ ನಮ್ಮ ಪರಿಸ್ಥಿತಿ ಬಲಿ ಆಳುಂಡು ಕಾಪಿಗಾಟ ನಮ್ಮ ದಾದಾನ ಮಲ್ಪಡತ್ತ ಅಂದು ಕೊಡಿಯಲ್ ಬೈಲು 20 ದಿನಕ್ಕೂ ತುಂಬೆ ಬಂದಿದ್ದೇನೆ. ಎಂಕ ಒಂಜಿ ಧೈರ್ಯ ಇರ್ತದೆ ದೇವರ ದಯವಿಟ್ಟು ನಮ್ಮ ತುಳುನಾಡು ಪಂಡ ಒಂಜಿ ದೈವ ದೇವರು ಪಕ್ಕ ಪವಿತ್ರ ಕ್ಷೇತ್ರ ಇತ್ತಿನಂತೆ ನಮ್ಮ ತುಳುನಾಡು. ಆ ನಾಡು ನಮ್ಮ ಕುಟುಂಬ ನಮ್ಮ ಹೆಮ್ಮೆ ಪಡವಡು. ಅಂಚಾದ ಐಕುಲ್ನ ಶಕ್ತಿ ನಮ್ಮ ಪಿರವಡು ಖಂಡಿತವಾಗ್ಲೂ ಉಂಟು. ದೈವಳನ ಶಕ್ತಿ ಉಂಟು, ಆ ದೇವರನ ಶಕ್ತಿ ಉಂಟು, ಖಂಡಿತ ಉಂಟು. ಅಂಚಾದ ಕಲಾವಿದರಿಗೆ ತೊಂದರೆ ಯಾವ ಅನ್ನೋದು ಒಂಜಿ ಮನಸ್ಸು ಒಂಜಿ ಗ್ರಹಿಕೆ ಇತ್ತು ಗಟ್ಟಿ. ಅವು ಪೂರ ಮಸ್ತ್ ಹಾಳಾನು ಬಂದಾಗ ಇತ್ತ ಪ್ರತಿ ಕಡೆಟ್ ಕೆಲ 10 ಗಂಟೆದಲ್ಲೇ ಮುಗಿಪ್ಲೆ ಬಂದ ದಾದಿನ ಮುಗಿಪು. ಈ ವ್ಯವಸ್ಥೆಗೆ ಜಿಲ್ಲಾಡಳಿತ ಅವಳು ನಮ್ಮ ಮಾತೆಲ್ಲ ಪ್ರೀತಿದ ವೇದವ್ಯಾಸ ಕಾಮತ್ಜಿ ಈ ಬಗ್ಗೆ ಅಧಿವೇಶನ ಅಂತ ಈಗ ಅಭಿನಂದನೆ ಸರ್. ಯಾಕಂದ್ರೆ ಸವಿಸ್ತಾರವಾದ ಬಂದ ಸರ್ಕಾರ ಮುಟ್ಟಲೆಕ್ಕ ಬಂತು, ಅದು ಮುಟ್ಟಲಿಲ್ಲ ನಮ್ಮದ ಭಾರಿ ಶೋಕ್ ಅಂತೇಳಿ ಪ್ರತಿಯೊಂದು ಪಾತ್ರ ಭರತನ್ನೇ ಪಾತ್ರ ಇದ್ದೇವೆ, ಉಮನಾಥ್ ಕೋಟೆ ಪಾತ್ರ ಇದ್ದೇವೆ, ಪ್ರತಿಯೊರಿಲ್ಲ ರಾಜೇಶನ್ನೇ ಪಾತ್ರ ಇದ್ದೇವೆ. ತುಳುನಾಡು ಪಂಡೆ ಕೂಡ ನಮ್ಮ ಮಾತೆಲ್ಲ ಒಂಜಿ ಈ ವೈಭವನು ಕೂಡ ಪಿರ ಕನಯರ ನಮ್ಮ ಮಾತೆಲ್ಲ ಪ್ರಯತ್ನ ಮಾಡ್ತಂದ್ರೆ ಅಂಚಾದಿ ಪ್ರತಿ ಒಂಜಿ ಕ್ಷೇತ್ರದ ಸಂಘಟನೆಯ ಪದಾಧಿಕಾರಿಗಳ ಬೈದರು IT ಕೆಲಸ ಮಾಡ್ಕೊಂಡು ಪ್ರತಿಯೊಂಜಿ ರಂಗಭೂಮಿ ಅವಡು ನಮ್ಮ ಸೌಂಡ್ ವ್ಯವಸ್ಥೆ ಅವಡು ಪ್ರತಿಯೊರಿಲ್ಲ ಬೈದನಿಗೆ ಅಭಿನಂದನೆ ಪನ್ಪೆ. ನಮ್ಮ ತುಳುನಾಡಿನ ಇಂಚಿನ ಒಗ್ಗಟ್ಟು ಬಾರಿ ಸಮೇತ ಬೊಕ್ಕ ಇನಿ ಬಾರಿ ಪೊರ್ಲುದೊಂಜಿ ಒಗ್ಗಟ್ಟನ್ನು ನೆಕ್ಕೆ ಕಾರಣ ವಿಶ್ವ ಹಿಂದೂ ಪರಿಷತ್. ಅಭಿನಂದನೆ ಪನ್ಪೆ. ನಮ್ಮ ಪುರಾಣಿಕ್ ಸರ್ ಆರು ಮುರಲ್ಲ ಫಸ್ಟ್ ಮೀಟಿಂಗಿಗೆ ಬರ್ತದೆ ಭಾರಿ ಶೋಕ್ ಎಂಕ್ಲೆಗ್ ಮಾರ್ಗದರ್ಶನ ಮಾಡ್ತಾರೆ. ನಮ್ಮ ಈ ರೀತಿ ಬೋರ್ಡು ಈ ರೀತಿ ಬೋರ್ಡು ಒಂಜಿ ಹಿರಿಯ ಒಂಜಿ ಅರ್ನ ಚೌಕಟ್ಟು, ಆ ಚೌಕಟ್ಟಡೆ ಪೋಯಿ ನಮ್ಮ ಕಾನೂನು ಮೀರ್ದು ಪೋಪಿನ ಬಡ್ಚಿ ಪಕ್ಕ ಏರ್ಲ ಆ ಮೀಟಿಂಗ್ ದಾಲವಿನಿ ಬೇತೆ ನಮ್ಮ ಜಾತಿ ಧರ್ಮದ ಬಗ್ಗೆ ಪಾತ್ರ ಅಲ್ಪನೆ ಕಡಿವಾಣ ಪಾಡ್ತೇವೆ. ಹಿಂಗೆ ಭಾರಿ ಇಷ್ಟ ಅಂಡಿ ಭಾರಿ ಖುಷಿ ಅಂಡಿ. ಅಂಚಾದ ಖಂಡಿತವಾಗ್ಲೂ ನಮ್ಗೆ ನ್ಯಾಯ ದಿಕ್ಕೊಂಡು ಕೋಡಿಸಿ ಪ್ರತಿ ಕಲಾವಿದರನ್ನು ಮೋನೆಟ್ಟ ತೆಲಿಕೆ ಪಾಡು ಎಲ್ಲಿ ಆಪಿನ ಬೊಡ್ಚಿ ಮೋನೆ ದೇವೇಂದ್ರ. ನಮಸ್ಕಾರ.